ನಾನು ಒಂದು ಹೇಳ್ತೀನಿ, ಎರಡನೇದು ನೀವು ಹೇಳಿ. ಚುನಾವಣಾ ಚುನಾವಣಾ ಪರ್ವ, ನನ್ನ ಮತ. ಗಟ್ಟಿ ಹೇಳ್ಬೇಕು. ನನ್ನ ಮತ, ನನ್ನ ಮತ, ನನ್ನ ಮತ. ಮೋಹನ್ ಚಂದ್ರಗುತ್ತಿ ಸರ್ ಅವರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಇರುವಂತಹ ನನ್ನೆಲ್ಲ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಯಾರು ಅಂತ ಈಗಾಗಲೇ ಇಂಟ್ರೊಡಕ್ಷನ್ ಕೊಟ್ಟರು. ಸುಪ್ರಿಯಾ ಅಂತ ಹೇಳಿ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡ್ತೀನಿ. ಜೊತೆಗೆ ಡೆಡಿಕೇಟೆಡ್ AERO ಹಾಗೂ ಸ್ವೀಪ್ ಹೆಡ್ ಆಗಿ ವರ್ಕ್ ಮಾಡ್ತೀನಿ. ಇದೆರಡು ಚುನಾವಣೆಗೆ ಸಂಬಂಧಿಸಿದಂತಹ ಹುದ್ದೆಗಳು. ಆ ಹುದ್ದೆಗಳ ವಿಚಾರವಾಗಿ ನಿಮ್ಗೆ ಫಸ್ಟ್ ನಾನು ಮಾತಾಡೋಕೆ ಇಷ್ಟಪಡ್ತೀನಿ. ಮೊದಲನೇದು ಡೆಡಿಕೇಟೆಡ್ AERO ಅಂತ ಕೆಲಸ ಮಾಡಿದೆ ನಾನು ಈ ಹಿಂದೆ ಒಂದು ಒಂದೂವರೆ ಎರಡು ತಿಂಗಳು. ಏನು ಹಾಗಂದ್ರೆ ಅಂತ ಹೇಳಿದ್ರೆ, ನಮ್ಮ ಚುನಾವಣಾ ಆಯೋಗ ನಿಮ್ಮಂತ ಯುವ ಮತದಾರರ ಮೇಲೆ ಹೆಚ್ಚಿನ ಒಂದು ಆಸೆಯನ್ನ, ಆಸಕ್ತಿಯನ್ನ, ಭವಿಷ್ಯದ ಪ್ರಜೆಗಳು ಅನ್ನೋ ಒಂದು ಆಲೋಚನೆ ಇಟ್ಕೊಂಡಿದೆ ಮಕ್ಕಳೇ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆಲ್ಲ ಗೊತ್ತಿದೆ, ಮತದಾನದ ಹಕ್ಕು 1950ರಲ್ಲಿ ಏನು ಮತದಾನ ಸ್ಟಾರ್ಟ್ ಆಯ್ತು ಗೊತ್ತಿದಲ್ಲ ನಿಮ್ಗೆ. ಆಗಿನಿಂದ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಮಾತ್ರ ಮಹಿಳೆಯರಿಗೂ ಪುರುಷರಿಗೂ ಒಟ್ಟಿಗೆ ಮತದಾನ ಕೊಟ್ಟಿರೋದು. ಅಲ್ಲೂ ಕೂಡ ಭೇದ ಮಾಡಿಲ್ಲ. ಮಹಿಳೆಯರು ಪುರುಷರು ಇಬ್ರು ಕೂಡ ಏನ್ ಮಾಡ್ಬೇಕು? ಒಟ್ಟಿಗೆ ಮತದಾನ ಹಾಕುವಂತ. ಹಿಂದೆ ಮತದಾನ ಮಾಡ್ಬೇಕು ಅಂದ್ರೆ 21 ವರ್ಷ ಆಗಿರ್ಬೇಕಾಗಿತ್ತು. ನಾವೆಲ್ಲ ಮೊದಲ ಮತ ಹಾಕುವಾಗ ಅಪ್ರಾಕ್ಸಿಮೇಟ್ಲಿ 30 ಇಯರ್ ಕ್ರಾಸ್ ಆಗಿದ್ವಿ. Because ಈ ಅವೇರ್ನೆಸ್ ಇರ್ಲಿಲ್ಲ. ಮತ ಹಾಕ್ಲೇಬೇಕು ಅನ್ನೋ ಯಾರು ಜ್ಞಾನ ಹೇಳ್ಕೊಡೋರಿಲ್ಲ. ಬೇಕಾದವ್ರು ಹಾಕೋರು, ಬೇಡ ಅಂದ್ರೆ ಸುಮ್ಮನೆ ಇರೋರು. ವೋಟರ್ ಐಡಿ ಕ್ರಿಯೇಷನ್ನೇ ಕಷ್ಟ ಇತ್ತು. ಆದ್ರೆ ಇವಾಗ ಎಲೆಕ್ಷನ್ ಕಮಿಷನ್, ನಮ್ಮ ಸ್ವಾಮಿ ವಿವೇಕಾನಂದರ ಒಂದು ಮಾತನ್ನ ನಿಮ್ಗೆ ಹೇಳಕ್ ಇಚ್ಛಿಸ್ತೀನಿ. 100 ಜನ ಸದೃಢ ಯುವಕರನ್ನ ನನಗೆ ಕೊಡಿ, ನಾನು ದೇಶವನ್ನೇ ಕಟ್ತೀನಿ ಅಂತ ಕೇಳಿದಿರಲ್ವಾ? 100 ಜನ ಸದೃಢರಾದ ಯುವಕರನ್ನ ಕೊಡಿ, ದೇಶವನ್ನ. ಏನು ಆ ಮಾತಿನ ಅರ್ಥ? ನೋಡಿ, ನಾವು ಶಿವಮೊಗ್ಗ ಜನ. Very good. ನೋಡಿ, ನಾವು ಶಿವಮೊಗ್ಗ ಜನ ಮಾಡೇ ಮಾಡ್ತೀವಿ ಮತದಾನ. ಓಕೆ, ಜೈ ಹಿಂದ್.
ಬಟ್ ನಾವು ಅಡ್ಮಿನಿಸ್ಟ್ರೇಟಿವ್ ವಿಂಗ್ ಅಲ್ಲಿ ಕೆಲಸ ಮಾಡ್ತೀವಿ. ಎಲೆಕ್ಷನ್ ಮೆಕ್ಯಾನಿಸಮ್ ಅನ್ನ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನಂತ. So very first we have to know about an election, what is an election ಅಂತ. ನಿಮಗೆಲ್ಲ ಗೊತ್ತಿದೆ, ಹಿಂದೆ ಎಲ್ಲ ಹೇಗಿತ್ತು, ಈಗ ಸಿಸ್ಟಮ್ ಹೇಗಿದೆ ಅಂತ. An election is a group decision making system which a population taking a single decision to constitute a committee or a ಒಂದು ಟೀಮ್ ಅನ್ನ ಕಾನ್ಸ್ಟಿಟ್ಯೂಟ್ ಮಾಡ್ಲಿಕ್ಕೆ ತಗೊಳ್ತಕ್ಕಂಥ ಒಂದು ತೀರ್ಮಾನ ಅಂತ. ಎಲೆಕ್ಷನ್ ಮೀನ್ಸ್, ಎಲೆಕ್ಷನ್ ಅನ್ನೋದೇ ಒಂದು ಆಯ್ಕೆ ಅಂತ. ಎಲೆಕ್ಟ್ ಮೀನ್ಸ್ ಆಯ್ಕೆ ಅಂತ ಆಗ್ತದೆ. ಆಯ್ಕೆ ಮಾಡ್ಲಿಕ್ಕೆ ನಿಮ್ಗೊಂದು ಅವಕಾಶ ಸಿಕ್ಕಿದೆ ಅಂತ. ಸೊ ಎಲೆಕ್ಷನ್ ಅಂತ ಬಂದಾಗ ಅದರಲ್ಲಿ ನಾವು ಟ್ರಾನ್ಸ್ಪರೆನ್ಸಿ ಬಗ್ಗೆ ಹೇಳ್ತೀವಿ. ಫ್ರೀ, ಫೇರ್ ಮತ್ತೆ ಪಾರ್ಟಿಸಿಪೇಷನ್ ಇರ್ಬೇಕಂತ.
ಹೊಡಿಬೇಕು ಗೊತ್ತಾ?
ಮುಕ್ತ, ನ್ಯಾಯಸಮ್ಮತ ಮತ್ತು ಎಲ್ಲರೂ ಭಾಗವಹಿಸುವಂತದ್ದು ಮಾತ್ರ ನಿಜವಾಗಿ ಎಲೆಕ್ಷನ್ ಆಗ್ತದೆ.
ಆ ಕಡೆಯಿಂದ ಹೊಡಿಬೇಕು. ಫಸ್ಟ್ ಐಡಲ್ ಕವರ್ ಆಗ್ಬೇಕು. ಈಗ ಸಿಂಗಲ್ ಅಪ್ಲೋಡ್ ಮಾಡ್ತಾರಲ್ಲ, ಆ ಥರ ಲಿಸ್ಟ್ ಅಪ್ಲೋಡ್ ಸಿಂಗಲ್ ಅಪ್ಲೋಡ್ ಶೇರಿಂಗ್ ತೆಗಿಬೇಕು.
ಸೊ ಎಲೆಕ್ಷನ್ಗಿಂತ ಹಿಂದೆ ಹೇಗಿತ್ತು, ಆನ್ಸಿಯಂಟ್ ಇಂಡಿಯಾ ಅಥವಾ ಆನ್ಸಿಯಂಟ್ ಸೊಸೈಟಿನಲ್ಲಿ ಅಡ್ಮಿನಿಸ್ಟ್ರೇಷನ್ ಹೇಗಿತ್ತು ಅನ್ನೋದನ್ನ ನಾವು ತಿಳ್ಕೊಬೇಕಾಗ್ತದೆ.
ಯಾವ್ದು ಬೇಕಾದ್ರೂ ತಗೊಂಡಿದ್ದೀವಿ. ಭಾಳಷ್ಟು ಸ್ವೀಪ್ ಮಾಡ್ತಿರ್ತಾರಲ್ಲ, ಅವರು ಶೇರ್ ಬರ್ಬೇಕು.
ನಿಮ್ಗೆಲ್ಲ ಗೊತ್ತಿದೆ, ಹಿಂದೆ ರಾಜಪ್ರಭುತ್ವ ಇತ್ತು ಅಲ್ವಾ? ಸುಮಾರು ಜನ ಆರ್ಟ್ಸ್ ಸ್ಟೂಡೆಂಟ್ ಇದ್ದೀರಾ, ಸೈನ್ಸ್ ಸ್ಟೂಡೆಂಟ್ ಇದ್ದೀರಾ, ಕಾಮರ್ಸ್ ಅವರು ಇದ್ದೀರಾ. ನೀವೇನಿದ್ರು ಕೂಡ 1 ಟು 10th ವರೆಗಂತೂ ಓದಿರ್ತೀರಾ. ಇಂಡಿಯನ್ ಹಿಸ್ಟ್ರಿ, ವರ್ಲ್ಡ್ ಹಿಸ್ಟ್ರಿ ಎಲ್ಲ ಓದಿರ್ತೀರಾ.
ಆನ್ಸಿಯಂಟ್ ಸೊಸೈಟಿನಲ್ಲಿ ನಾನು ಅಲ್ಲಿವರೆಗೆ ಹೋಗೋದಿಲ್ಲ, ಪರಗಣಸ್ ಎಲ್ಲ ಇತ್ತು, ಅದೆಲ್ಲ ಬೇಡ, ಅಷ್ಟೆಲ್ಲ ಟೈಮ್ ಇಲ್ಲ. ಸೊ ವೆರಿ ಸಿಂಪಲ್, ಇಂಡಿಯಾ ಬಗ್ಗೆ ಹೇಳೋದಾದ್ರೆ ಇಲ್ಲಿ ರಾಜಪ್ರಭುತ್ವ ಇತ್ತು, ರಾಜರುಗಳು ಆಳ್ತಾ ಇದ್ರು. ಒಬ್ಬ ರಾಜ ಅವನ ನಂತರ ಆಟೋಮೆಟಿಕ್ಲಿ ಅವನ ಮಗ ರಾಜ ಆಗ್ತಾ ಇದ್ದ. ಅವನು ಎಲ್ಲ ಪವರ್ಸ್ ಗಳನ್ನ ಸೆಂಟ್ರಲೈಸ್ ಮಾಡ್ಕೊಳ್ತಾ ಇದ್ದ. ಎಂಟೈರ್ ಆ ದೇಶದ ಪವರ್ಸ್ಗಳು ಅವನ ಮೂಲಕ ಡಿಸ್ಚಾರ್ಜ್ ಆಗ್ತಾ ಇತ್ತು. ಒಬ್ಬ ರಾಜ ಅವನು ಶಕ್ತ ಇರಲಿ ಅಥವಾ ಇಲ್ಲದೆ ಇರಲಿ, ಹಿಂದೆ ಗೊತ್ತಿದೆ ನಿಮಗೆ, ನಮ್ಮಲ್ಲಿ ವರ್ಣ ನೀತಿಗಳಿದ್ದಾಗ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇದ್ದಾಗ ಒಬ್ಬ ರಾಜ ಅವನು ಏನೇ ಆಗಿದ್ರು ಕೂಡ ಅವನು ರಾಜನೇ, ಅವನ ಮಗ ಕೂಡ ರಾಜ ಆಗ್ತಾ ಇದ್ದ. ಅವನಿಗೆ ಎಷ್ಟು ಶಕ್ತಿ ಇದೆ, ಎಬಿಲಿಟಿ ಇದೆ, ಅವನಿಗೆ ಎಷ್ಟು ಅಡ್ಮಿನಿಸ್ಟ್ರೇಷನ್ ಸ್ಕಿಲ್ ಇದೆ ಅನ್ನೋದು ಡಿಪೆಂಡ್ ಆಗ್ತಾ ಇರಲಿಲ್ಲ. ಒಮ್ಮೆ ನಮ್ಮ ರಿಲೇಟಿವ್ಸ್ ಬಾಡಿ ಡೊನೇಟ್ ಮಾಡಿದಾಗ ಹೋದಾಗ ಸುಮಾರು 6 ವರ್ಷದ ಒಂದು ಬಾಡಿ ಇಟ್ಟಿದ್ರು. ಲಿಟ್ರಲಿ ಅದೆಲ್ಲ ಮೆಡಿಕೇಟ್ ಹಾಕಿ ಬಹಳಷ್ಟು ಒಂದೆರಡು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ 1950ಯಿಂದ.
ಪ್ರದೀಪ್ ಅವರೇ, ನನ್ನ ಗೆಳೆಯರವರು ಮತ್ತು ಈವರೆಗೆ ಮಾತನಾಡಿದ ನನ್ನ ಗೆಳತಿ ಸುಪ್ರಿಯಾ ಅವರು, ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ಓಟು ಯಾಕೆ ಮಾಡಬೇಕು ಅನ್ನೋದಕ್ಕೆ 10 ಕಾರಣಗಳಿದ್ದಾವೆ. ನನ್ನ ಹಕ್ಕನ್ನು ಚಲಾಯಿಸೋದು ಒಂದಾದರೆ, ನನಗೆ ಅವಶ್ಯಕ ಇರುವ ಪ್ರಾತಿನಿಧಿಯೊಬ್ಬನನ್ನು ಆಯ್ಕೆ ಮಾಡೋದಾದ್ರೆ ಪ್ರಾತಿನಿಧಿಕವಾಗಿ ನಾನು ನನ್ನ ಹಕ್ಕನ್ನು ಅವರಲ್ಲಿ ಮೂಲಕ ಕಂಡುಕೊಳ್ಳೋದು ಮತ್ತು ಈ ದೇಶದ ಕಾನೂನನ್ನು ಜಾರಿಗೊಳಿಸೋದ್ರಲ್ಲಿ ನನ್ನ ಹಕ್ಕನ್ನು ಪ್ರತಿಪಾದಿಸೋದು. ಎಷ್ಟರ ಮಟ್ಟಿಗೆ ನಾವು ಇದರಲ್ಲಿ ಭಾಗಿಯಾಗಿದ್ದೇವೆ, ಭಾಗಿಯಾಗ್ತೇವೆ ಅನ್ನೋದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳ್ಕೊಂಡಿದೆ. ಯಾಕೆ ಯುವಜನರು ಭ್ರಮೆಯಲ್ಲಿ ತೇಲಾಡ್ತಿದ್ದಾರೆ, ಬರೀ ಭಾಷಣಗಳನ್ನ ಟಿವಿನ ನೋಡ್ಕೊಂಡು ವೋಟ್ ಮಾಡ್ತಿದ್ದಾರೆ, ಅಥವಾ ವೋಟ್ ಮಾಡೋದಕ್ಕೆ ಹೋಗ್ದೇನೆ ಬರೀ ಹಾಗೆ ಮಾತಾಡ್ತಾರೆ? ಇವಕ್ಕೆಲ್ಲ ಇವತ್ತು ಉತ್ತರ ಕಂಡ್ಕೋಬೇಕಾಗಿದೆ. ವೋಟು ಕೇವಲ ಹಕ್ಕು ಮಾತ್ರ ಆಗಿರಲ್ಲ, ಅದು ನಮ್ಮ ಪ್ರತಿನಿಧಿಯಾಗಿರುತ್ತೆ. ವೋಟು ನಮ್ಮ ಪ್ರತಿನಿಧಿಯಾಗಿರಲ್ಲ, ಬರೀ ಪ್ರತಿನಿಧಿಯಾಗಿ ಮಾತ್ರವೇ ಇರಲ್ಲ, ನಮ್ಮ ವಿವೇಕವಾಗಿರುತ್ತೆ. ವೋಟು ಬರೀ ವಿವೇಕವಾಗಿರಲ್ಲ, ನಮ್ಮ ಘನತೆಯ ಪ್ರಶ್ನೆಯಾಗಿರುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ವೋಟು ನಮ್ಗೆ ಎಷ್ಟು ಮುಖ್ಯ ಅಂತ ಅನ್ಸುತ್ತೆ. ಇವತ್ತು ಮಹಾನಗರ ಪಾಲಿಕೆ ಶಿವಮೊಗ್ಗ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಸಂಯುಕ್ತವಾಗಿ ನಮ್ಮ ಪಾಥ್ವೇಸ್ನಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಪಾಥ್ವೇಸ್ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುವ ಒಂದು ಸಂಸ್ಥೆ. ಈ ಮೂಲಕ ವಿದ್ಯಾರ್ಥಿಗಳನ್ನ ಮುಂದಿನ ದಿನಮಾನಗಳಲ್ಲಿ ಭವಿಷ್ಯದ ದಾರಿಗೆ ರೂಪಿಸುವಂತ ಸಂಸ್ಥೆ. ಇದರ ಜೊತೆಗೆ ಈ ದೇಶದ ಪ್ರಜೆಯಾಗಿ ಅವರಿಗಿರುವ ಜವಾಬ್ದಾರಿ ಮತ್ತು ಹಕ್ಕುಗಳ ಬಗ್ಗೆ ಅರಿವನ್ನ ಮೂಡಿಸುವ ಸಂಸ್ಥೆ. ಆ ಕೆಲಸವನ್ನ ಮಾಡುವ ಉದ್ದೇಶದಿಂದ ಇವತ್ತು ನಾವು ಮತದಾನ ಜಾಗೃತಿ ಶಿಬಿರವನ್ನ ದಿನವನ್ನ ಇವತ್ತು ಮಾಡ್ತಾ ಇದ್ದೀವಿ. 3 ಆಯಾಮಗಳಿದ್ದಾವೆ. ಒಂದು ಈಗ ಉಪನ್ಯಾಸ ಆಯಿತು, ಎರಡನೇದು ಈಗ ಸ್ಟೇಜ್ ಕ್ಲಿಯರ್ ಆಗುತ್ತೆ, ಒಂದು ಬೀದಿ ನಾಟಕ ನಿಮ್ಮೆದುರಿಗೆ ನಡೆಯುತ್ತೆ. ಈಗ ನಮ್ಮ ಕಲಾವಿದರು ನಮ್ಮೆದುರಿಗೆ ಬಂದು ಕೂತ್ಕೊಂಡಿದ್ದಾರೆ. ಇದಾದ ತಕ್ಷಣನೇ ನಮ್ಮ ವಿದ್ಯಾರ್ಥಿಗಳು ತಮ್ಮ ಕವಿತೆಗಳನ್ನ ಓದಲಿದ್ದಾರೆ, ಪ್ರಬಂಧ ಮಂಡನೆ ಇದೆ, ಮತ್ತೆ ವಿದ್ಯಾರ್ಥಿಗಳು ಕೆಲವು ಮಾತನಾಡಲಿದ್ದಾರೆ ವೋಟಿಂಗ್ ಅವೇರ್ನೆಸ್ ಬಗ್ಗೆ. ಈ ತರದ ಒಂದು ಬಹುಮುಖಿ ಕಲ್ಪನೆಗಳನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಸಂಯೋಜಿಸಲಾಗಿದೆ. ನಮಗೆ ಮಹಾನಗರ
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ಅವೇರ್ನೆಸ್ ಪ್ರೋಗ್ರಾಮ್ ತುಂಬಾ ಚೆನ್ನಾಗಿತ್ತು, ಎಲೆಕ್ಷನ್ ಅವೇರ್ನೆಸ್.
ನಾನ್ ಎಲೆಕ್ಷನ್ ವಿಚಾರಕ್ಕಂತ ಏನಾದ್ರು ನನ್ನ ವರ್ಡ್ಸ್ನ ಒಂದ್ ಸ್ವಲ್ಪ ಶೇರ್ ಮಾಡ್ಕೊಳೋದಾದ್ರೆ, ನಾವು ಮೊದಲನೇದಾಗಿ ಎಲ್ಲ ವೋಟರ್ಸ್ನು ಫ್ರೀಡಮ್ ಫೈಟರ್ಸ್ ಅಂತ ಹೇಳಲ್ಲ, ಬಟ್ ಫ್ರೀಡಮ್ ಫೈಟರ್ಸ್ಗೆ ಹೋಲಿಸ್ತೀನಿ. ಯಾಕಪ್ಪ ಅಂತ ಅಂದ್ರೆ, ಸ್ವತಂತ್ರ ಪೂರ್ವದಲ್ಲಿ ನಾವೇನೋ ಒಂದು ಸ್ವತಂತ್ರ ಪಡ್ಬೇಕಂದ್ರೆ ಅಲ್ಲಿರ್ತಕ್ಕಂಥ ನಾಯಕರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಹೋರಾಟಗಾರರಾಗಿರ್ಬೋದು, ಜಾತಿ ಧರ್ಮ ಇದೆಲ್ಲ ಬಿಟ್ಟು ನಾವೆಲ್ಲರೂ ಭಾರತೀಯರಂತ ಏನ್ ಅನ್ಕೊಂಡು ಒಟ್ಟಿಗೆ ಹೋರಾಡಿ ಒಂದ್ ನಮ್ಗೆ ಸ್ವತಂತ್ರ ತಂದ್ಕೊಟ್ರಲ್ಲ, ಅದೇ ರೀತಿ ನಾವು ಕೂಡ ಎಲೆಕ್ಷನ್ ವೋಟ್ ಹಾಕ್ಬೇಕಾದ್ರೆ ಯಾವುದೇ ರೀತಿಯಾದಂತಹ ಜಾತಿ ಧರ್ಮ, ಅವ್ನು ನಮ್ ಪಂಗಡದವ್ನು ಸೇರಿದಂತ ನಾಯಕ, ಅವ್ನು ನಮ್ ಜಾತಿ ನಾಯಕ ಅನ್ನೋದನ್ನ ಬಿಟ್ಟು ಒಂದು ಉಜ್ವಲ ಭವಿಷ್ಯಕ್ಕಾಗಿ, ಅಂದ್ರೆ ನಮ್ಮ ದೇಶದ ಪ್ರಗತಿಗೆ, ನಮ್ ಮುಂದೆ ಆ ಸಿಸ್ಟಮ್ ನಲ್ಲಿ ನಾವು ಒಬ್ಬ ಗಣ್ಯ ವ್ಯಕ್ತಿಗಳಾಗ್ಬೋದು, ನಾವಲ್ಲಿ ಸರ್ವೈವ್ ಮಾಡ್ತೀವಲ್ಲ, ಆ ಒಂದು ಎನ್ವಿರಾನ್ಮೆಂಟ್ ನ ಯಾರು ಚೆನ್ನಾಗಿ ಕ್ರಿಯೇಟ್ ಮಾಡ್ತಾರಲ್ಲ ಅಂತ ವ್ಯಕ್ತಿಗಳಿಗೆ ನಾವು ವೋಟ್ ಅನ್ನ ಹಾಕ್ಬೇಕು. ಅಂದ್ರೆ ನಾವು ಯಾವುದೇ ಒಂದು ಆಮಿಷಗಳು ಒಡ್ಡದೆ, ಅಂದ್ರೆ ಒಂದು ದೇಶದ ನಾವು ಮತ ಹಾಕ್ತಿರೋದು ದೇಶಕ್ಕಂತ ಯೋಚನೆ ಮಾಡಿ ನಾವು ಮತವನ್ನ ಹಾಕ್ಬೇಕು. ಇನ್ನೊಂದೇನಪ್ಪಾ ಅಂತ ಅಂದ್ರೆ, ಈಗಿನ ಇವಾಗೆಲ್ಲ ಹೆಂಗಾಗ್ತಿದೆ ಅಂತ ಅಂದ್ರೆ ವೋಟಿಂಗ್ ಎಲ್ಲ ಕಡಿಮೆ ಆಗ್ತಿದೆ. ಸ್ಪೆಷಲಿ ಕರ್ನಾಟಕದಲ್ಲಿ ವೋಟಿಂಗ್ ಜಾಸ್ತಿ ಆಗ್ಬೇಕು. ಎದಕ್ಕಪ್ಪ ಅಂದ್ರೆ ಹೇಳ್ತೀನಿ ಅಂದ್ರೆ, ಈ ವೋಟಿಂಗ್ ಎಲ್ಲ 1915 ಅಲ್ಲಿ ಜನವರಿ 25 ಇಂದ ಸ್ಟಾರ್ಟ್ ಆಯ್ತು ಅಂತ ಏನ್ ಹೇಳ್ತಾರಲ್ಲ, ಮೊದಲನೇದಾಗಿ ಕರ್ನಾಟಕದಲ್ಲೇ ವೋಟಿಂಗ್ ಆಗ್ತಾ ಇರೋದು ಅದು ಮೈಸೂರಲ್ಲೇ. ಮೈಸೂರು ಸಂಸ್ಥಾನದಲ್ಲೇ ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಪ್ರಥಮ ಬಾರಿಗೆ ಮಹಿಳೆಯರಿಗೆ ಒಂದು ವೋಟಿಂಗ್ ರಿಸರ್ವೇಶನ್ ತಂದರು ಅವರೇ. ಅದಕ್ಕೋಸ್ಕರ ಕನ್ನಡಿಗರು ತುಂಬಾ ಜಾಸ್ತಿನ ವೋಟ್ ಹಾಕ್ಬೇಕು. ಅದು ನಮ್ಗೊಂಥರ ಪ್ರೈಡ್ ಮೂವ್ಮೆಂಟ್ ಅಲ್ಲ, ಪ್ರೌಡ್ ಮೂವ್ಮೆಂಟ್ ಅಲ್ಲ. ನಾವು ಎಷ್ಟು ಜಾಸ್ತಿ ವೋಟ್ ಹಾಕ್ತೀವೋ ಅಷ್ಟು ಒಳ್ಳೆ ನಾಯಕರು ಬರ್ತಾರೆ ನಮಗೆ. ಇನ್ನೊಂದ್ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ನಾವು ಒಂದು ವೋಟ್ ಹಾಕ್ಬೇಕಾದ್ರೆ ಎರಡು ಅಂಶಗಳನ್ನ ನೆನಪಲ್ಲಿ ಇಟ್ಕೊಳ್ಳೇಬೇಕು. ನೀವು ಪಕ್ಷಕ್ಕೆ ಹಾಕ್ತಿರೋ, ಒಬ್ಬ ಲೀಡರ್ಗೆ ಹಾಕ್ತಿರೋ, depend upon it's your opinion. ನಾವು ಒಬ್ಬ ವ್ಯಕ್ತಿಗೆ ಹಾಕ್ತಿದೀವಿ ಅಂತಂದ್ರೆ ಆ ಲೀಡರ್ ಐಡಿಯಾಲಜಿಸ್ ಆಗಿರ್ಬೋದು, ಆ ಲೀಡರ್ನ ಒಂದು ದೇಶದ ಕುರಿತಾಗಿರ್ತಕ್ಕಂಥ ಚಿಂತನೆಗಳನ್ನ ನಾವು ಯೋಚನೆ ಮಾಡಿ ಅನಲೈಸ್ ಮಾಡಿ ನಾವು ಓಟನ್ನ ಹಾಕ್ಬೇಕು. ಇವಾಗ ನಾವು ಪಕ್ಷಕ್ಕೆ ಓಟ್ ಹಾಕ್ತಿದೀವಿ ಅಂತಂದ್ರೂ ಕೂಡ ಆ ಒಂದು ಪಕ್ಷ ಆ ದೇಶದ ಪ್ರಗತಿಗಾಗಿ ಏನೇನ್ ಮಾಡ್ತಿದೆ, ಅದು ಮ್ಯಾನಿಫೆಸ್ಟೋ ಬಿಡುತ್ತೆ, ಎಲ್ಲ ಬಿಡುತ್ತೆ, ಅದನ್ನ ತಲೆಯಲ್ಲಿ ಇಟ್ಕೊಂಡು ನಾವು ಅದನ್ನ ಓಟ್ ಹಾಕ್ತಾ ಹೋಗ್ಬೇಕು. ಇನ್ನೊಂದೇನಪ್ಪಾ ಅಂತ ಅಂದ್ರೆ, ಸರ್ ಆಗ್ಲೇ ಮೆನ್ಷನ್ ಮಾಡಿದ್ರು ಸ್ಪೆಷಲಿ EVM machine. ಇವಾಗೆಲ್ಲ ಒಂದು ಟ್ರೆಂಡ್ ಸೆಟ್ ಆಗ್ಬಿಟ್ಟಿದೆ, EVM machine hack.
ತರಬೇತಿ ಕೇಂದ್ರಕ್ಕೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಹೇಳಿ? ಯಾಕೆ ಬಂದಿದ್ದೀವಿ? ಈಗ ನಿಮ್ಮ ಮುಂದೆ ಬೀದಿ ನಾಟಕ ಮಾಡ್ತೀವಿ. ನಾವು ಬೀದಿ ನಾಟಕ ಮಾಡೋ ವಿಷಯ ಯಾವ್ದಪ್ಪ ಅಂತಂದ್ರೆ, ಯಾವ ವಿಷಯದ ಬಗ್ಗೆ ನಾಟಕ ಮಾಡ್ತೀವಿ ಸ್ವಾಮಿ? ಯಾವ್ದ್ರ ಬಗ್ಗೆ? ಚುನಾವಣಾ, ಇದು ಚುನಾವಣಾ ಆಯೋಗದ ಸಂದೇಶ, ಪ್ರತಿಯೊಬ್ಬರು ಮತದಾನ ಮಾಡುವುದು ಅವಶ್ಯ, ಮಾಡುವುದು ಅವಶ್ಯ. ಚುನಾವಣಾ ಹುಡುಗ ಹುಡುಗಿ, ಚುನಾವಣಾ ಆಯೋಗದ ಸಂದೇಶ, ಪ್ರತಿಯೊಬ್ಬರು ಮತದಾನ ಮಾಡುವುದು ಅವಶ್ಯ, ಮಾಡುವುದು ಅವಶ್ಯ. ಹಣ ಎಂಡ ಆಮಿಷಕ್ಕೆ ಒಳಗಾಗಬೇಡಿರಿ,
ಹಣ ಎಂಡ ಆಮಿಷಕ್ಕೆ ಒಳಗಾಗಬೇಡಿರಿ.
ಜಾತಿ ಧರ್ಮದ ಹೆಸರಿಗೆ ಮೋಸ ಹೋಗಬೇಡಿರಿ.
ಜಾತಿ ಧರ್ಮದ ಹೆಸರಿಗೆ ಮೋಸ.